ಹಾಯ್, ನಮಸ್ಕಾರ. ತುಂಬ ಜನ ನಮ್ಮ ಚಾನಲ್ನ ವೀಕ್ಷಣೆ ಮಾಡೋರು ಮತ್ತು ನಮ್ಮ ಸ್ಟೂಡೆಂಟ್ಗಳಲ್ಲೂ ಕೆಲವರು ಮತ್ತು ಬೇರೆ ಗುರುಗಳ ಸ್ಟೂಡೆಂಟ್ಗಳು ಕೂಡ ಒಂದು ಪ್ರಶ್ನೆನ ಯಾವತ್ತೂ ಕೇಳ್ತಾ ಇರ್ತಾರೆ. ಏನು ಅಂತಂದರೆ, ರೇಕಿ ನಮಗೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ತುಂಬ ಜನದ ಪ್ರಶ್ನೆ. ಯಾವಾಗಲೂ ಈ ಪ್ರಶ್ನೆನೇ ಕೇಳ್ತಾ ಇರ್ತಾರೆ. ಇದಕ್ಕೆ ಆವಾಗವಾಗ ಉತ್ತರ ಹೇಳ್ತಾನೆ ಇರ್ತೀವಿ, ಆದರೂ ಸಹ ಕೇಳ್ತಾರೆ. ಕೇಳಿಸ್ಕೊಳ್ಳಿ, ನಿಮಗೆ ರೇಕಿ ತುಂಬ ಚೆನ್ನಾಗಿ ವರ್ಕ್ ಆಗಬೇಕು, ನೀವು ಹೇಳಿದ್ದು ನೀವು ಅಂದ್ಕೊಂಡಿದ್ದೆಲ್ಲ ನಡಿಬೇಕಂದ್ರೆ ಕೆಲವೊಂದು ಪ್ರಿನ್ಸಿಪಲ್ಸನ್ನು ನೀವು ಫಾಲೋ ಮಾಡಬೇಕು. ಯಾವುದು ಅಂತಂದರೆ, ಯಾರು ರೇಕಿಯನ್ನು ಕಲಿತು ಅಭ್ಯಾಸ ಮಾಡ್ತಿರ್ತಾರೆ ಅವರು ಮುಖ್ಯವಾಗಿ ರೇಕಿಯ 5 ತತ್ವಗಳನ್ನು ಯಾವತ್ತೂ ಫಾಲೋ ಮಾಡಬೇಕು. ಮೊದಲನೇದಾಗಿ, ರೇಕಿ ಅಭ್ಯಾಸ ಮಾಡೋರು ಯಾವತ್ತೂ ಕೂಡ ಚಿಂತೆ ಮಾಡಬಾರ್ದು. ನಿಮ್ಮ ಯಾವುದೇ ಸಮಸ್ಯೆ ಇರಲಿ, ನೀವು reiki healing ಮಾಡ್ತಾ ಇದ್ದೀರಿ ಅಂತಂದರೆ ಆ ರೇಕಿ ಅದನ್ನು ನೋಡ್ಕೊಳ್ಳುತ್ತೆ ಅನ್ನುವಂತಹ ಒಂದು ವಿನೀತ ಭಾವನೆ ಇರಲಿ. ರೇಕಿಗೆ ನಿಮ್ಮ ಎಲ್ಲ ಸಮಸ್ಯೆನ ಒಪ್ಪಿಸ್ಬಿಡಿ. ನೀವು ಕೇವಲ ಹೀಲಿಂಗನ್ನ ಮಾಡಿ, ನಿಮ್ಗೆ ಏನು ಬೇಕು ಅಂತ ಕೇಳ್ಕೊಳ್ಳಿ, ಅದು ರೇಕಿ ತನ್ನಂಗೆ ನೋಡ್ಕೊಳ್ಳುತ್ತೆ. ಮುಖ್ಯವಾಗಿ ಯಾವ ರೀತಿಯಾದಂಥ ಚಿಂತೆನೂ ಮಾಡಬೇಡಿ. ವಿಶೇಷವಾಗಿ ನೀವು ಯಾವುದಕ್ಕೆ healing ಮಾಡಿರ್ತೀರಿ, ಯಾವುದೇ ಸಮಸ್ಯೆ ಇರಲಿ, ದೊಡ್ಡದಿರಲಿ ಚಿಕ್ಕದಿರಲಿ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಿದ್ರೆ ರೇಕಿ ಅಷ್ಟರ ಮಟ್ಟಿಗೆ ತನ್ನ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ. ಮತ್ತೊಂದದಾಗಿ, ರೇಕಿ ಸಾಧಕರು ಯಾವುದೇ ಕಾರಣಕ್ಕೆ ಕೋಪ ಮಾಡ್ಕೋಬೇಡಿ. ಯಾರು ಕೋಪ ಮಾಡ್ಕೊಳ್ತಾರೆ ಅವರ ಎನರ್ಜಿ ಆ ಕೋಪದಲ್ಲಿ ಹೊರಗಡೆ ಹೋಗ್ಬಿಡುತ್ತೆ, ಎನರ್ಜಿ ಕಡಿಮೆ ಆಗುತ್ತೆ. ನೀವೆಷ್ಟು ಕೋಪ ಮಾಡ್ಕೊಳ್ತಾ ಇರ್ತೀರಿ ಅಷ್ಟು ಕೋಪ ಕಡಿಮೆ ಆಗುತ್ತೆ. ಕೋಪ ಬರುವಂಥ ಸನ್ನಿವೇಶಗಳು ಏನಾದ್ರು ಇದ್ರೆ, ಅಥವಾ ಈಗಾಗಲೇ ನಿಮಗೆ ಆಲ್ರೆಡಿ ಬೇಜಾರಾಗಿರುತ್ತೆ, ಕೋಪ ಬಂದಿರುತ್ತೆ ಅಂತ ಸನ್ನಿವೇಶಗಳಿದ್ರೆ ಅದನ್ನ healing ಮೂಲಕ ಅದನ್ನ ನ್ಯೂಟ್ರಲ್ ಮಾಡಿ. ಅದು ಒಂದು ಬ್ಯೂಟಿಫುಲ್ ಟೆಕ್ನಿಕ್ ಇದೆ, ಅದನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ. ಈ ಥರ ರೇಕಿನಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸಾಕಷ್ಟು ಟೆಕ್ನಿಕ್ ಇದಾವೆ. ರೇಕಿ ತುಂಬ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ, ರೇಕಿ ಕಲ್ತಿದ್ದೀವಿ, ರೇಕಿ ಮಾಡ್ತಾ ಇದ್ದೀವಿ, ಅಯ್ಯೋ ಕೆಲಸ ಮಾಡ್ತಾ ಇಲ್ಲ, ಇದು ಯಾಕೋ ನಮಗೆ ತುಂಬ ವರ್ಕ್ ಆಗ್ತಿಲ್ಲ, ಬೇರೆಯವ್ರಿಗೆ ಚೆನ್ನಾಗಿ ವರ್ಕ್ ಆಗ್ತಿದೆ, ಈ ಥರ ಎಲ್ಲ ಭಾವನೆ ಇರುತ್ತೆ. ನಿಜ ಹೇಳ್ಬೇಕಂದ್ರೆ ರೇಕಿ ತತ್ವಗಳನ್ನ ಯಾಕೆ ಅಷ್ಟು ಒತ್ತಿ ಒತ್ತಿ ಹೇಳ್ತಾರಂದ್ರೆ ಅದು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಥ್ಯಾಂಕ್ಫುಲ್ ಆಗಿರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ಒಂದು ಅದ್ಭುತವಾದ ಟೆಕ್ನಿಕ್ ನಮ್ಗೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಆಗಲಿ, ನಮಗೆ ಸುತ್ತಮುತ್ತ ಈ ಜೀವನ ಸಿಕ್ಕಿದೆ ಅಂತ ಆಗಲಿ, ಬೇರೆಯವರು ಎಷ್ಟೋ ಜನರಿಗಿಂತ, ಕೋಟ್ಯಾಂತರ ಜನರಿಗಿಂತ ನಾವು ಉತ್ತಮ ಮಟ್ಟದಲ್ಲಿದ್ದೀವಿ ಅನ್ನೋದಕ್ಕಾಗಲಿ, ಎಲ್ಲದಕ್ಕೂ ಥ್ಯಾಂಕ್ಫುಲ್ ಆಗಿರಿ. ಬೆಳಗ್ಗೆ ಎದ್ದರೆ ಥ್ಯಾಂಕ್ಫುಲ್ ಆಗಿರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೇನೆ ಏನೇ ಕೆಲಸ ಮಾಡಿ, ಯಾವುದನ್ನೇ ಮಾಡಿ, ನೀವೊಂದು healing ಮಾಡ್ತೀರಿ, ಅಯ್ಯೋ ಅದೊಂದು ಕಾಟಾಚಾರಕ್ಕೆ ಮಾಡಬೇಡಿ. ಅಥವಾ ನೀವು ಏನೋ ಒಂದು ಕೆಲಸ ಮಾಡ್ತಾ ಇದ್ರಿ, ಅದನ್ನು ಕಾಟಾಚಾರಕ್ಕೆ ಮಾಡಬೇಡಿ. ಯಾವುದೇ ಕೆಲಸವನ್ನ ನೀವು ಮಾಡಿ, ನಿಮ್ಮ ಒಂದು ಮನೆ ಕೆಲಸ ಆಗಿರಲಿ, ಆಫೀಸ್ ಕೆಲಸ ಆಗಿರಲಿ, ನಿಮ್ಮ ಡ್ಯೂಟಿ ಆಗಿರಲಿ, ಎಲ್ಲವನ್ನ ಪ್ರಾಮಾಣಿಕವಾಗಿ ಮಾಡಿ. ಅದು ರೇಖೆಯ ಒಂದು ತತ್ವ. ಯಾವುದನ್ನು ಕಾಟಾಚಾರಕ್ಕೆ ಮಾಡಬೇಡಿ. ಯಾವಾಗ ನೀವು ಪ್ರಾಮಾಣಿಕವಾಗಿ ನಿಮ್ಮ ಕೆಲಸಗಳನ್ನ ಮಾಡ್ತೀರಿ, ನೀವು ರೇಖಿ ಮಾಡಿ ಬಿಡಿ, ಅದಕ್ಕೆ ಆಟೋಮೆಟಿಕಲಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ರೇಖೆಯ ಜೊತೆಗೆ ನೀವೇನಾದರೂ ಈ ಈ ಒಂದು ತತ್ವವನ್ನು ಅಡ್ಯಾಪ್ಟ್ ಮಾಡಿಕೊಂಡ್ರೆ ಅಂದರೆ ನಿಮಗೆ 100% ಸಕ್ಸಸ್ ಸಿಕ್ಕೇ ಸಿಕ್ಕುತ್ತೆ. ಹಾಗೆಯೇ ಎಲ್ಲರನ್ನ ಸಮಾನವಾಗಿ ಕಾಣಿ, ಗೌರವವಾಗಿ ಕಾಣಿ, ಎಲ್ಲರನ್ನ ಪ್ರೀತಿಸಿ. ಇದು ಕೂಡ ರೇಕಿಯ ಒಂದು ತತ್ವ. ಯಾವಾಗ ನೀವು ಈ ಒಂದು ಸಮಾಜದಲ್ಲಿ ಸಾಮರಸ್ಯವನ್ನ ಇಟ್ಕೊಳ್ಳದೆ ಇರೋ ಥರ ಎಲ್ಲರನ್ನ ಗೌರವಿಸೋದಿಲ್ವೋ ಆವಾಗ ಕೂಡ ನಿಮಗೆ ರೇಕಿ ಅಷ್ಟು ಚೆನ್ನಾಗಿ ಕೆಲಸ ಮಾಡೋದಿಲ್ಲ. ಈ ರೇಕಿ ತತ್ವಗಳ ಜೊತೆಗೆ ನೀವು ರೇಕಿಯನ್ನ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಡೆಫಿನೆಟ್ಲಿ ನಿಮಗೆ ಏನು ಅನ್ಕೊಂಡಿದ್ದೀರಿ ಆ ರಿಸಲ್ಟು ಬಂದೇ ಬರುತ್ತೆ. ಕೆಲವೊಬ್ಬರಿಗೆ ಬಹಳ ಶೀಘ್ರವಾಗಿ ಬರ್ಬೋದು, ಕೆಲವೊಬ್ಬರಿಗೆ ಸ್ವಲ್ಪ ಹೆಚ್ಚು ಸಮಯ ಸ್ವಲ್ಪ ಜಾಸ್ತಿ ತಗೋಬೋದು. ಬಟ್ ಯಾವುದೇ ಕಾರಣಕ್ಕೂ ನೀವು ಮಾಡಿರುವಂಥ healing ಅದು ಹುಸಿ ಹೋಗೋದೇ ಇಲ್ಲ. ಅದನ್ನು ನಾನು ನಿಮಗೆ ಅಶ್ಯೂರ್ ಮಾಡ್ತೀನಿ. ಒಳ್ಳೆಯದಾಗಲಿ. ಯಾವತ್ತೂ ಪಾಸಿಟಿವ್ ಆಗಿರಿ. ಪಾಸಿಟಿವ್ ಆಗಿರೋದಕ್ಕೋಸ್ಕರ ರೇಕಿಯನ್ನು ಅಭ್ಯಾಸ ಮಾಡ್ತಾಯಿರಿ, ಪ್ರಾಕ್ಟೀಸ್ ಮಾಡ್ತಾಯಿರಿ. ಕಲ್ತವರು ರೇಕಿಯನ್ನು ಬಿಡೋದಕ್ಕೆ ಹೋಗಬೇಡಿ. ಒಳ್ಳೆಯದಾಗಲಿ. ನಮಸ್ಕಾರ.